ಶುಭಾಶಯಗಳನ್ನು ನೀಡುತ್ತಾ, ಕನ್ನಡ ಮಾತೆಗೆ ವಂದಿಸಿಕೊಳ್ಳುತ್ತಾ, ಆಗಮಿಸಿದ ತಮಗೆಲ್ಲರಿಗೂ ಕೂಡ ವಂದಿಸಿಕೊಂಡು, ವೇದಿಕೆಯಲ್ಲಿರ್ತಕ್ಕಂಥ ಆದರಣೀಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಈ ರಾಜ್ಯದ ಹೆಮ್ಮೆಯ ಸುಪುತ್ರಿ, ಮಾಜಿ ಶಾಸಕಿಯಾಗಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಂಡು ಇವತ್ತು ಕರ್ನಾಟಕ ರಾಜ್ಯದ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷೆಯಾಗಿ ರಾಜ್ಯದಾದ್ಯಂತ ಓಡಾಡಿಕೊಂಡು ಮಹಿಳಾ ಶಕ್ತಿಗೆ ಪೂರಕವಾಗಿ ಮಹಿಳಾ ಸಬಲೀಕರಣಕ್ಕೆ ನಮ್ಮಂಥವರನ್ನು ಪ್ರತಿಯೊಬ್ಬ ಮಹಿಳೆಯರನ್ನು ಕೂಡ ಸ್ಫೂರ್ತಿಯಾಗಿ ನಿಂತಿರ್ತಕ್ಕಂಥ ಸೌಮ್ಯ ಸ್ವಭಾವದ ಸ್ಫೂರ್ತಿಯಾಗಿರ್ತಕ್ಕಂಥ ಪ್ರೀತಿಯ ಸೌಮ್ಯ ರೆಡ್ಡಿಯವರಿಗೆ ಕೂಡ ನಾನು ವಂದಿಸಿಕೊಂಡು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ ನಮ್ಮೆಲ್ಲರ ಪ್ರೀತಿಯ ನಮ್ಮ ರಾಜ್ಯ ಕಂಡಂಥ ಹೆಮ್ಮೆಯ ಸುಪುತ್ರಿಯಾಗಿ, ಪ್ರಸ್ತುತ MLC ಆಗಿ ಅತ್ಯುತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ಕೊಂಡು ಬರ್ತಿರ್ತಕ್ಕಂಥ ಡೈನಾಮಿಕ್ ಲೇಡಿಯಾಗಿ ಇವತ್ತು ಭಾರತೀಯ ಅನಿವಾಸಿ ಮೂಲದ ಒಬ್ಬರು ನಿರ್ದೇಶಕಿಯಾಗಿ ಕೆಲಸ ಮಾಡಿ ಅತ್ಯುತ್ತಮ ಸಂಘಟಕಿಯೂ ಆಗಿರ್ತಕ್ಕಂಥ ಉತ್ತಮ ಪ್ರಾಮಾಣಿಕ ರಾಜಕಾರಣಿಯೂ ಆಗಿರ್ತಕ್ಕಂಥ ಶ್ರೀಮತಿ ಆರತಿ ಕೃಷ್ಣ ಮೇಡಮ್ ಅವರಿಗೂ ಕೂಡ ವಂದಿಸಿ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ನನ್ನ ನಿಗಮದ ಎಲ್ಲ ಅಧ್ಯಕ್ಷರುಗಳಿಗೂ ಎಲ್ಲ ನನ್ನ ಮಹಿಳಾ ನಾಯಕರುಗಳಿಗೂ ಕೂಡ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಕೂಡ ಶುಭಾಶಯಗಳನ್ನು ಕೂಡ ನೀಡುತ್ತಾ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಇವತ್ತಿನ ಕಾರ್ಯಕ್ರಮದ ಉದ್ದೇಶವೇ ಪರಿವರ್ತನಾ ಸಮಾವೇಶ. ಮಹಿಳೆ ಯಾವ ರೀತಿ ಪರಿವರ್ತನೆಗೊಂಡಿದ್ದಾಳೆ, ಅಡಿಗೆ ಕೋಣೆಯಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಸಬಲೀಕರಣಗೊಂಡು ಯಾವಾಗ ಈ ಒಂದು ರೀತಿಯಲ್ಲಿ ಇವತ್ತು ನಾಲ್ಕು ಜನರನ್ನ ಕಾಣುವಾಗೆ ಆಗಿದ್ದೀವಿ, ನಾಲ್ಕು ಜನರ ಹತ್ರ ಮಾತಾಡುವಾಗೆ ಆಗಿದ್ದೀರಿ, ನಮ್ಮನ್ನ ಸಮಾಜದಲ್ಲಿ ಒಂದು ಗುರುತಿಸುವಂತಾಗಿದೆ. ಇವೆಲ್ಲದಕ್ಕೂ ಕೂಡ ಪರಿವರ್ತನೆ, ಪರಿವರ್ತನೆ ಜಗದ ನಿಯಮ. ಯಾರು ಕೂಡ ಬದಲಾವಣೆ ಆಗ್ಬೋದು. ಕೂಲಿ ಕ್ಯಾರಿ ಕೆಲಸ ಮಾಡ್ತವರು ಕೂಡ ಇವತ್ತು ಉನ್ನತ ಶ್ರೇಣಿಗೆ ಹೋಗ್ಬೋದು. ಯಾವತ್ತೂ ಕೂಡ ಬಡತನವು ಶಾಪವಲ್ಲ, ಶ್ರೀಮಂತಿಕೆಯು ಶಾಶ್ವತವಲ್ಲ. ಎಲ್ಲ ನಮ್ಮ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡಿದಾಗ ಇಂಥ ಕಾರ್ಯಕ್ರಮದಲ್ಲಿ ಪರಿವರ್ತನೆಯೇ ಸಾಕ್ಷಿಯಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದ ಸಾಕ್ಷಿಯಾಗಿದ್ದೀರಿ. ವಿಶೇಷತೆ ಸರ್ಕಾರದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನುಡಿದಂತೆ ನಡೆದು ಬಂದು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಕೊಡುವ ಮುಖಾಂತರ ಪ್ರತಿಯೊಂದು ಮಹಿಳೆಯನ್ನು ಕೂಡ ಈ ರಾಜ್ಯದ 90% ಮಹಿಳೆಯರು ಇವತ್ತು ಪಂಚ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಾಗಿದ್ದಾರೆ. ಅದರ ಸಾಕ್ಷಿಯಾಗಿ ತಾವೆಲ್ಲರೂ ಇವತ್ತು ಸೇರಿದ್ದೀರಿ, ನಮ್ಮ ಆಮಂತ್ರಣಕ್ಕೆ ಬಂದಿದ್ದೀರಿ. ಇದೇ ತಾವೆಲ್ಲರೂ ಕೊಟ್ಟಂತಹ ದೊಡ್ಡ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೊಟ್ಟಂತಹ ಉಡುಗೊರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಾಮಧೇನು ಸರ್ಕಾರ, ನುಡಿದಂತೆ ನಡೆದಂತಹ ಸರ್ಕಾರ, ಎಲ್ಲವನ್ನೂ ಕೂಡ ಕೊಟ್ಟಿದೆ. ಮಹಿಳೆಯರ ಆಶಾಕಿರಣವಾಗಿ ಜೀವನ ಬದುಕನ್ನ ಕೊಟ್ಟಿದೆ. ಕಷ್ಟದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ಕೂಡ ಬದುಕನ್ನ ಕೊಟ್ಟಿದೆ. ಇದು ಮಹಿಳಾ ಸಬಲೀಕರಣದ ಸ್ಫೂರ್ತಿಯಾಗಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶದಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ರೂಪಿಸಿದಂಥ ಪಂಚ ಗ್ಯಾರಂಟಿ ಯೋಜನೆಗಳು ಇವತ್ತು ಜನಸಾಮಾನ್ಯರನ್ನ ಬದಲಿಸಿದೆ ಎನ್ನುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸ್ವಾವಲಂಬಿಗಳಾಗಿ ಬಂದು ಜೀವನವನ್ನು ನಡೆಸುವಂತಾಗಿದೆ. ಇವತ್ತು ನಮ್ಮ ದೇಶದಲ್ಲಿ ಇದು ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ರೂಪಿಸಿದಂಥ ಈ ಯೋಜನೆಗಳು ದೇಶಕ್ಕೆ ಮಾದರಿ, ಪ್ರಪಂಚಕ್ಕೆ ಮಾದರಿ ಎನ್ನುವಂಥ ರೂಪುರೇಖೆಯನ್ನು ಕೂಡ, ಜಾಗತಿಕ ಮನ್ನಣೆಯನ್ನು ಕೂಡ ಇವತ್ತು ಪಡೆದಿದೆ. ಇವತ್ತು ಎಲ್ಲ ವರ್ಗದ ಮಹಿಳೆಯರು ಕೂಡ ಬಹಳ ಸಂತೋಷದಿಂದ, ಧೈರ್ಯದಿಂದ ಜೀವನವನ್ನು ನಡೆಸಲು ಸಾಧ್ಯವಾಗಿದೆ. ಅವರ ಜೀವನವೂ ಕೂಡ ಪರಿವರ್ತನೆಯಾಗಿದೆ ಅಂತೇಳಿ ನಾವಿವತ್ತು ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದ ಎಲ್ಲ ಮಹಿಳೆಯರು ಕೂಡ ಇವತ್ತು ನೆಮ್ಮದಿಯಾಗಿ ಬದುಕುವಂತಹ ದಿನ ಬಂದಿದೆ. ತಮ್ಮ ಮಕ್ಕಳನ್ನು ಬದಲಾಯಿಸ್ತಕ್ಕಂಥ, ಉತ್ತಮ ಶಿಕ್ಷಣವನ್ನು ನೀಡ್ತಕ್ಕಂಥ ಈ ಯೋಜನೆಗಳಿಂದ ಆಗಿದೆ. ಆ ರೀತಿಯಲ್ಲಿ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ರೂಪುಗೊಂಡಿದೆ. ನಮ್ಮ ಕ್ಷೇತ್ರದ ಶಾಸಕರು, ರಾಜ್ಯ ಕಂಡಂಥ ಉತ್ತಮ ಸ್ಪೀಕರು ಆಗಿರ್ತಕ್ಕಂಥ UT Khader ಅವರ ಒಂದು ನಿರ್ದೇಶನದ ಮೇರೆಗೆ ಕೂಡ ಈ ಕಾರ್ಯಕ್ರಮ ಇವತ್ತು ಜರುಗ್ತಾ ಇದೆ. ಅವರ ಪೂರಕವಾದಂಥ ನಮಗೆಲ್ಲರಿಗೂ ಕೂಡ ಕೊಟ್ಟಂಥ ಬೆಂಬಲ, ಹಾಗೆ ಅವರು ನೀಡಿದಂಥ ಕೆಲವೊಂದು ಮಾತುಗಳು ಕೂಡ ಇವತ್ತು ಮಾರ್ಗದರ್ಶನವನ್ನು ಕೂಡ ನೀಡಿದೆ. ಅವರ ಕ್ಷೇತ್ರದ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮ ಮುಡಿಪು ಬ್ಲಾಕ್ ಮತ್ತು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅವರ ಇಬ್ಬರು ಅಧ್ಯಕ್ಷರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ ಇವತ್ತು ಯಶಸ್ಸನ್ನ ಕಂಡಿದೆ ಅಂತೇಳಿ ಕೂಡ ಈ ಕಾರ್ಯಕ್ರಮದ ಸಾಕ್ಷಿಯಾಗಿರ್ತಕ್ಕಂಥ ತಮ್ಮೆಲ್ಲರ ಮೂಲಕ ನಮಗೆ ಇವತ್ತು ತಿಳಿದು ಬಂದಿದೆ. ಬಹುಶಃ ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ಕೂಡ ನಮ್ಮ ಸ್ಪೀಕರ್ ಅವರ ಒಂದು ಕಾನ್ಸೆಪ್ಟ್ ಇದೆ. ಅವರ ಕ್ಷೇತ್ರದಿಂದ ಬರ್ತಕ್ಕಂಥ ಎಲ್ಲ ಮಹಿಳೆಯರು ಕೂಡ ಬಂದಾಗ ಇವತ್ತಿನ ಒಂದು ಐತಿಹಾಸಿಕ ಈ ಕಾರ್ಯಕ್ರಮ, ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಒಂದು ದೊಡ್ಡ ಹೆಜ್ಜೆ ಏನು ಅಂತ ಹೇಳಿದ್ರೆ, ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಪಡೆಯುವ ಮುಖಾಂತರ ಪರಿವರ್ತನೆಯೂ ಗೊಂಡಿದ್ದಾರೆ. ಅದರ ಜೊತೆ ಅವರು ಸ್ವಾವಲಂಬಿ ಬದುಕನ್ನು ಕೂಡ ನಡೆಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಪ್ರತಿ ಗ್ರಾಮದಿಂದ ಬಂದಿರತಕ್ಕಂಥ ಮಹಿಳೆಯರಿಗೆ ನಾವು ಬರುವಾಗಲೇ ಟೋಕನನ್ನು ಕೊಡುವ ಮುಖಾಂತರ ತಮ್ಮೆಲ್ಲರ ಮೊಬೈಲ್ ನಂಬರನ್ನು ಕೂಡ ನಾವು ಪಡ್ಕೊಂಡಿದ್ದೇವೆ. ಪ್ರತಿಯೊಂದು ಗ್ರಾಮಕ್ಕೆ ಆ ಗ್ರಾಮದಿಂದ ಎಷ್ಟು ಮಹಿಳೆಯರು ಬಂದಿದ್ದೀರಿ ತಮ್ಮ ಮುಖಾಂತರ ನಾವು ಕೊನೆಗೆ ಕಾರ್ಯಕ್ರಮದ ಅಧ್ಯಕ್ಷರ ಮಾತಿನ ನಂತರ ಆ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಇವತ್ತು ನಿಮಗೆ ಕೊಟ್ಟಂತಹ ಟೋಕನನ್ನು ತೆಗೆಯುವ ಮುಖಾಂತರ ಸುಮಾರು ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 30 ಗ್ರಾಮಗಳಿಗೂ ಕೂಡ ಅವರಿಗೆ ಹೊಲಿಗೆಗೆ ಯಂತ್ರ ಮಿಷಿನನ್ನು ಕೂಡ ಕೊಡುವಂಥ ಈ ಯೋಜನೆ ಇದೆ. ಬಹುಶಃ 30 ಮಹಿಳೆಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಸ್ವಾವಲಂಬಿಗಳಾಗಲಿಕ್ಕೆ, ಸ್ವಂತ ಕಾಲಲ್ಲಿ ನಿಲ್ಲಲಿಕ್ಕೆ ಅವರು ಮಿಷಿನನ್ನು ಕೂಡ ಕೊಡ್ತಾ ಇದ್ದಾರೆ. ಈ ಒಂದು ಅತ್ಯುತ್ತಮ ಕಾರ್ಯಕ್ರಮವು ಕೂಡ ರೂಪುರೇಷೆ ಆಗಿದೆ ಅಂತೇಳಿ ಕೂಡ ನಾನು ಈ ಸ್ಥಳದಲ್ಲಿ ಹೇಳುವ ಮುಖಾಂತರ, ಬಹುಶಃ ಇವತ್ತಿನ ಕಾರ್ಯಕ್ರಮ ವೇದಿಕೆಯನ್ನು ನೋಡುವಾಗಲೇ ಗೊತ್ತಾಗ್ತದೆ, ಮಹಿಳೆಯರೇ ಬಂದಿದ್ದಾರೆ. ನಮ್ಮ ಪುರುಷ ನಾಯಕರು ಪದ್ಮರಾಜ್ ಸರ್ ಅವರಿದ್ದಾರೆ, ಕಣಚೂರು ಮೋನಾಕ ಸರ್ ಅವರಿದ್ದಾರೆ, ಪ್ರಶಾಂತ್ ಕಾಜ ಅವರಿದ್ದಾರೆ, ಸದಾಶಿವ ಉಳ್ಳಾಲ್ರವರಿದ್ದಾರೆ, ಕೋಡಿಜಾಲ್ರವರಿದ್ದಾರೆ, ಹಾಗೆ ನಮ್ಮ ತಾಲೂಕು ಪಂಚಾಯತ್ ಸದಸ್ಯರು ನಮ್ಮ ಪಾವೂರಿನ ಇವರು ಮುಸ್ತಫಾರವರಿದ್ದಾರೆ. ಹಾಗೆ ಎಲ್ಲ ನಮ್ಮ ಮಹಿಳೆಯ ನಾಯಕಿಯರು ಕೂಡ ತಾವು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಬಹುಶಃ ಎಲ್ಲ ನನ್ನ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಮಹಿಳಾ ನಾಯಕರಿಗೂ ಕೂಡ ವಂದಿಸಿ, ತಾವೆಲ್ಲರೂ ನಮ್ಮ ಈ ಕಾರ್ಯಕ್ರಮದ ಹಿಂದೆ ಪ್ರತಿಯೊಬ್ಬರು ಕೂಡ ಸಹಕಾರ ಇದೆ. ಎಲ್ಲರ ಸಹಕಾರದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ ಯಶಸ್ಸನ್ನು ಕೂಡ ಕಂಡಿದೆ ಎನ್ನುವಂಥ ಮಾತುಗಳನ್ನು ಹೇಳುವ ಮುಖಾಂತರ ಸರ್ವ ಜನಾಂಗದ ಶಾಂತಿಯ ತೋಟ ಭಾರತ ದೇಶ ಎಂದಿಗೂ ಕೂಡ ಐಕ್ಯತೆಯ ನಾಡು. ಇವತ್ತು ವೇದಿಕೆಯಲ್ಲಿ ನೋಡ್ತಾ ಇದ್ದೀರಿ, ಸರ್ವ ಜನಾಂಗದ ಶಾಂತಿಯ ತೋಟದ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ವರ್ಗದ ಮಹಿಳೆಯರ ಈ ವೇದಿಕೆ ಸುಂದರ ತೋಟವಾಗಿ ಇವತ್ತು ಕಾಣ್ತಾ ಇದೆ. ಅಂಥ ಎಲ್ಲರಿಗೂ ಕೂಡ ತಾವೆಲ್ಲರೊಂದು ಚಪ್ಪಾಳೆಯನ್ನ ಕೊಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿ ಆಗಮಿಸಿದ ತಮಗೆಲ್ಲರಿಗೂ ಕೂಡ ಮಗದೊಮ್ಮೆ ವಂದಿಸಿ ನನ್ನ ಮಾತುಗಳಿಗೆ ವಿರಾಮನಗೊಳಿಸ್ತೇನೆ. ಜೈ ಭಾರತ್, ಜೈ ಹಿಂದ್.